ಅಂಬೇಡ್ಕರ್ ಜಿಂದಾಬಾದ್ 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 ಟಿಪ್ಪು ಸುಲ್ತಾನ್ ಜಿಂದಾಬಾದ್ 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 ಟಿಪ್ಪು ಸುಲ್ತಾನ್ ಜಿಂದಾಬಾದ್ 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 ಟಿಪ್ಪು ಸುಲ್ತಾನ್ ಜಿಂದಾಬಾದ್.
ಮಾಡ್ರಿ, ಆಗ್ರಿ ಆಗ್ರಿ.
ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ತಾಲೂಕು ಸಂಚಾಲಕರಾದ ಜಕ್ಕನಹಳ್ಳಿ ಮೋಹನ್ ಅವರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀವಿ.
ಆತ್ಮೀಯರೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೆಣ್ಣೂರು ಶ್ರೀನಿವಾಸ್ ನೇತೃತ್ವದ ತಾಲೂಕು ಸಮಿತಿ ಸಂಘಟನೆ ವತಿಯಿಂದ ಇವತ್ತೇನು ಆ, ಮಹನೀಯ ಟಿಪ್ಪು ಸುಲ್ತಾನ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ, ಸಾಂಕೇತಿಕವಾದ ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಾಗಿ ಎಲ್ಲ ಸಮುದಾಯನ ಒಳಗೊಂಡಂಗೆ ಜಾತ್ಯತೀತವಾಗಿ, ಯಾಕೆಂದ್ರೆ ಇವತ್ತಿನ ಮಾರ್ಗದರ್ಶಕರು, ಇವತ್ತಿನ ಸಮಾಜ ಸುಧಾರಕರು ಏನಾದರು ಅವ್ರನ್ನ ನಮ್ಮ ದುರಾದೃಷ್ಟ ಏನಂದ್ರೆ ಇವತ್ತು ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ, ಒಂದು ಧರ್ಮಕ್ಕೆ ಸೀಮಿತ ಮಾಡ್ಕೊಂಡು ರಾಜಕಾರಣಿಗಳು ಮತ್ತೊಬ್ಬರು ಮಾಡ್ಕೊಂಡು ಬರ್ತವೆ. ಹಂಗಾಗಿ ನಾವು ಪ್ರಜ್ಞಾವಂತರಾಗಬೇಕಾಗೈತೆ, ನಾವು ಇತಿಹಾಸನ ಅರ್ಥಕೊಬೇಕಾಗಿದೆ. ಹಂಗಾಗಿ ಇತಿಹಾಸ ತಿಳ್ಕೊಂತ ಹೋದ್ರೆ ನಮ್ಮನ್ನ ಯಾರು ಕೂಡ ದಾರಿ ತಪ್ಸಕ್ಕೆ, ದಿಕ್ಕು ತಪ್ಸಕ್ಕೆ ಮತ್ತೆ ಪೀಳಿಗೆಗಳ ಮಧ್ಯೆ ಆ, ಜಾತಿ ಮತ್ತು ಧರ್ಮದ ವಿಷ ಬೀಜ ಬಿತ್ತಕ್ಕೆ ಅವಕಾಶ ಇರಲ್ಲ. ಹಂಗಾಗಿ ನಾವು ಸೌಹಾರ್ದವಾಗಿ ನಾವೆಲ್ಲ ಏನು ಎಲ್ಲ ಏನು ಭಾರತದಲ್ಲಿ ಆ, ಸರ್ವಧರ್ಮವನ್ನು ನಾವೆಲ್ಲ ಒಳಗೊಂಡಿರೋಂಥ ನಮ್ಮ ದೇಶ. ಹಂಗಾಗಿ ಈ ದೇಶದಲ್ಲಿ ನಾವೆಲ್ಲರೂ ಒಳಗೊಂಡಂಗೆ ನಾವು ಸಹೋದರ ರೀತಿ ಬದುಕಬೇಕು ಅನ್ನೋದು ನಮ್ಮ ದಲಿತ ಸಂಘರ್ಷ ಸಮಿತಿ ಆಸೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತ ಕನಸು. ಹಂಗಾಗಿ ಇವತ್ತೇನು ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ ಮಾಡ್ತಾ ಇದೀವೋ, ಇವರು ಕೆಲವು ಹಲವಾರು ಕೊಡುಗೆಗಳು ಅದಾವೆ. ಯಾಕಂದ್ರೆ ಇವತ್ತು ನಮ್ಮ ರಾಜ್ಯಕ್ಕೆ ಆ, ರೇಷ್ಮೆ ಉದ್ಯಮನ ಪರಿಚಯ ಮಾಡಿಕೊಟ್ಟಿದ್ದು ಕೊಡುಗೆ ಟಿಪ್ಪು ಸುಲ್ತಾನ್ ಅವರು ಸೇರುತ್ತೆ. ಮತ್ತೆ ಇವತ್ತು ನಮ್ಮ ಭಾರತೀಯ ಸೇನೆಯಲ್ಲಿ ನೌಕಾಪಡೆಯನ್ನ ಪರಿಚಯ ಮಾಡಿಕೊಟ್ಟಿದ್ದು, ಮತ್ತೆ ರಾಕೆಟ್ ಅಂತ ವಿಚಾರ ಆಗಿರ್ಬೋದು, ಮತ್ತೆ ಕೇರಳ ಭಾಗದಲ್ಲಿ ದಲಿತ ಸಮುದಾಯದಂತ ಹೆಣ್ಮಕ್ಳ ಮೇಲೆ ಏನಲ್ಲಿ ಸ್ತನ ತೆರಿಗೆ ಅಂತ ಅಂತ ಏರ್ತಾ ಇದ್ದಂತ ಅಲ್ಲಿ ಬ್ರಾಹ್ಮಣಸ್ವಾಮಿ ಮತ್ತು ಕೋಮುವಾದಿಗಳ ವಿಚಾರವಾಗಿ ಅಲ್ಲಿ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಟ್ಟು ಹೆಣ್ಮಕ್ಳು ಪರವಾಗಿ ನಿಂತ್ಕೊಂಡು ಏನು ದಲಿತರನ್ನ ಬಹಿಷ್ಕಾರ ಆಗ್ತಾ ಅಂತ ಸಂದರ್ಭದಲ್ಲಿ ಆ ಬಹಿಷ್ಕಾರನ ರದ್ದುಪಡಿಸಿದಂಥದ್ದು ದಲಿತರ ಪ- ದಲಿತರ ಪಾಲಿನ ಆಶಾಕಿರಣ ಆಗಿ ಟಿಪ್ಪು ಸುಲ್ತಾನ್ ಅವರು ಉಳ್ಕೊಂಡಿದ್ದಾರೆ. ದಲಿತರ ಪಾಲಿಗೆ ಅಲ್ಲಿ ಅವ್ರು ನೆರಳಾಗಿದ್ದಾರೆ, ದಲಿತರಿಗೆ ಶಕ್ತಿ ತುಂಬ ಅಂತ ಕೆಲಸ ಮಾಡಿದ್ದಾರೆ. ಹಂಗಾಗಿ ಈ ತರದ ಒಂದು ಕೊಡುಗೆಗಳು ಹಲವಾರು ಕೊಡುಗೆಗಳು ಯಾವುದೇ ಕೂಡ ಧಾರ್ಮಿಕವಾಗಿ ಕೆಲವೊಂದು ಬಿಂಬಿಸಿದಾರೆ ಅಷ್ಟೇನೆ. ಅಲ್ಲಿ ಹಲವಾರು ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನ ವಿಚಾರ ಆಗಿರ್ಬೋದು, ಶೃಂಗೇರಿ ಮಠದ ವಿಚಾರ ಇರ್ಬೋದು, ಹಲವಾರು ದೇವಸ್ಥಾನಗಳು ಧಾರ್ಮಿಕ ಕಾರ್ಯಗಳು ಕೂಡ ಅವರು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದಕ್ಕೆ ಇತಿಹಾಸದಲ್ಲಿ ದಾಖಲೆ ಇದೆ. ಹಂಗಾಗಿ ಇತಿಹಾಸ ಗೊತ್ತಿದ್ದವರು ಪೊಳ್ಳು ಪೊಳ್ಳು ಸುಳ್ಳುಗಳು, ಅನಾಚಾರಗಳ ವಿಚಾರಗಳ ಅನಾವಶ್ಯಕವಾಗಿ ಗೊಂದಲ ಹಬ್ಬಿಸಂತ ನಾವು ಇತಿಹಾಸಗಳಿಗೆ ಕಿವಿ ಕೊಡಬೇಡ. ನಾವು ನೈಜತೆನ ತಿಳ್ಕೊಳ್ಳೋಣ, ಸತ್ಯನ ಒಪ್ಕೊಳ್ಳೋಣ. ಯಾರೋ ಹೇಳಿದ್ದು ನಾವು ಕಿವಿ ಕೊಡಬೇಡ ಅಂತ ಮಹಾನ್ ವ್ಯಕ್ತಿನ ನಾವು ಅನುಸರಿಸ್ಬೇಕಾಯ್ತು. ಅವ್ರ ಇತಿಹಾಸನ ತಿಳ್ಕೊಂಡು ನಮ್ಮ ಮುಂದಿನ ಪೀಳಿಗೆಗಳಿಗೆ ಹೇಳ್ಕೊಡೋ ಅಂತ ಕೆಲಸ ನಾವು ಮಾಡೋಣ ಅಂತ ಹೇಳಕೊಂಡು ಈ ಸಂದರ್ಭದಲ್ಲಿ ತಮ್ಗಳ ಹತ್ರ ನನ್ನ ವಿಚಾರಗಳು ಹಂಚ್ಕೊಳಕ್ಕೆ ಇಷ್ಟಪಡ್ತೇನೆ.
ಒಂದು ಹ್ಯಾಟ್ಸಾಪ್ ಹೇಳ್ಬೇಕು ಅಂತಂದ್ರೆ ಏನಪ್ಪ ಅಂದ್ರೆ ನೋಡಿ, ಈ ಕಾರ್ಯಕ್ರಮಗಳು ಇಂದ ಎಷ್ಟೆಷ್ಟು ಒಳ್ಳೆ ಕೆಲಸಗಳಾಗ್ತವೆ ಅಂತಂದ್ರೆ ನೋಡ್ಲಿಕ್ಕೇನು ಖಾಲಿ ಸಿಂಪಲ್ ಆಗಿ ಕಾಣುತ್ತೆ, ಬಟ್ ಇದರಿಂದ ಆಗುವಂತ ಬೆನಿಫಿಟ್ಸ್ ತುಂಬಾ ಇರುತ್ತೆ. ಯಾವುದೇ ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ ಒಂದು ನಾರ್ಮಲ್ ಪೀಪಲ್ ಆಗಿ ಒಂದು ಆಫೀಸಲ್ಲಿ ಆಗಿರ್ಬೋದು, ಏನೇ ಒಂದು ಕೆಲಸದಲ್ಲಿ ಹೋಗ್ಬೇಕಂತಂದ್ರೆ ನಮ್ಮಲ್ಲಿ ಏನಿದೆ ನಾರ್ಮಲ್ ಪೀಪಲ್ ಅನ್ನೋ ಒಂದು ಸೀಲ್ ಬಿದ್ದಿರೋದ್ರಿಂದ ಏನಾಗುತ್ತೆ, ಏನೇ ಒಂದು ಕೆಲಸ ಪಡೀಲಿಕ್ಕೆ ಆಗೋದಿಲ್ಲ. ಇವಾಗ ಬ್ರದರ್ ಅಂಡ್ ಸಿಸ್ಟರ್ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇವತ್ತು ಹೇಗೆ ಈ ಒಂದು ಹೆಸರುಗಳನ್ನ ಮರ್ತೋಗಿರೋಂಥ ಹೆಸರುಗಳನ್ನ ಇವರ ಜೀ ಇವತ್ತು ಜೀವಂತ ಎಲ್ಲಾ ಒಬ್ಬ ವ್ಯಕ್ತಿ ಹೃದಯದಲ್ಲಿ ತುಂಬಿರೋ ಇಂಥ ಕೆಲಸಗಳಿಗೆ ತುಂಬಾ ಹ್ಯಾಂಡ್ಸಪ್ ಹೇಳ್ಬೇಕು. ಯಾಕೆಂತಂದ್ರೆ ನೋಡಿ, ಇತರ ಇವರು ಈ ದೊಡ್ಡ ವ್ಯಕ್ತಿಗಳಿಂದ ಬಾದ ಬಹಳಷ್ಟು ಒಳ್ಳೆ ಕೆಲಸಗಳಾಗಿದ್ದಾವೆ ಈ ಜನತೆಗಾಗಿ. ಅವ್ರಿಗಾಗಿ ಏನೋ ಅವ್ರು ಪಡ್ಕೊಂಡಿಲ್ಲ, ಅವ್ರು ಬೇಕು ಅಂತಂದಿದ್ರೆ ಈ ಪ್ರಪಂಚದಲ್ಲಿ ಏನೇನ್ ಬೇಕೋ ಎಲ್ಲಾನು ಅವ್ರು ಪಡ್ಕೊಳ್ಳುವಂತ ಶಕ್ತಿ ಇತ್ತು ಅವ್ರಿಗೆ ಅವರಲ್ಲಿ. ಆದ್ರೂ ಕೂಡ ನಮ್ಮ ಜನತೆಗೋಸ್ಕರ ಇಷ್ಟೇ ಅಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿ ಇಂಥ ಒಂದು ಕಾರ್ಯಕ್ರಮಗಳು ಬಹಳಷ್ಟು ಬೇಕು, ಇನ್ನು ಮುಂದೆ ಬೇಕು ಅಂತ ನಾನು ಎರಡು ಮಾತನ್ನ ಮಾತಾಡಕ್ಕೆ ಇಷ್ಟಪಡ್ತೀನಿ. Thank you.
Tipu Sultan ಜಿಂದಾಬಾದ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ ಟಿಪ್ಪು ಸುಲ್ತಾನ್. ಜೈ.
ಇಲ್ಲ, ಅವ್ರಿಗೆ.